Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ 2000 ಹಣ ಬೇಡ ಅಂತ ಇಲ್ಲಿ ಮಹಿಳೆಯರು ಹೇಳ್ತಾ ಇದ್ದಾರೆ. ಸೊ ಯಾವೆಲ್ಲ ಮಹಿಳೆಯರು ಹೇಳ್ತಾ ಇದ್ದಾರೆ, ಎಲ್ಲಿ ಹೇಳ್ತಿರುವಂತದ್ದು? ಸೊ ಎಲ್ಲಾ ಮಹಿಳೆಯರು ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಸರ್ಕಾರ ಇದಕ್ಕೆ ಏನು ಉತ್ತರವನ್ನ ಕೊಡುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಕಂಪ್ಲೀಟ್ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಒಂದು ಮಾಹಿತಿಯನ್ನ ಆದಷ್ಟು ಶೇರ್ ಕೂಡ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದ್ ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ತಿಳಿದೇ ಇದೆ, ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣಕ್ಕೋಸ್ಕರ ಎಲ್ಲಾ ಮಹಿಳೆಯರು ಕೂಡ ಇಲ್ಲಿ ಕಾತರತೆಯಿಂದ ಕಾಯ್ತಾ ಇದ್ದಾರೆ. ಸೊ ಇವತ್ತು ಬಿಡುಗಡೆ ಮಾಡ್ತಾರಾ, ನಾಳೆ ಬಿಡುಗಡೆ ಮಾಡ್ತಾರಾ ಅಂತ ಕ್ಯೂರಿಯಾಸಿಟಿಯಲ್ಲಿ ಕಾಯ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಆದ್ರೆ ಇಲ್ಲಿ ಏನಂತ ಅಂದ್ರೆ 2,500 ಮಹಿಳೆಯರು ನಮ್ಗೆ ಗೃಹಲಕ್ಷ್ಮಿ ಯೋಜನೆ 2000 ಹಣ ಬೇಡವೇ ಬೇಡ ಅಂತ ಪತ್ರವನ್ನ ಬರ್ದ್ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಈ ಒಂದು ಘಟನೆ ನಡೆದಿರೋದು ಎಲ್ಲಿ ಅಂತ ನೀವು ಕೇಳ್ಬೋದು. ಉತ್ತರ ಕನ್ನಡದಲ್ಲಿ ಏನ್ ಮಾಡಿದ್ದಾರೆ ಅಂತ ಅಂದ್ರೆ ಇಲ್ಲಿ ನಮ್ಗೆ ಈ ಒಂದು ಹಣನೇ ಬೇಡ ಅಂತ ಏನ್ ಮಾಡಿದ್ದಾರೆ, 2000 ಹಣ ಬೇಡವೇ ಬೇಡ, ನಾವು ನಮ್ಮ ಫ್ಯಾಮಿಲಿ ಅನುಕೂಲವಾಗಿದೆ, ಸೊ ನಮ್ಗೆ ಈ ಒಂದು ಹಣ ಅವಶ್ಯಕತೆ ಇಲ್ಲ ಅಂತ 2,500 ಮಹಿಳೆಯರು ಇಲ್ಲಿ ಪತ್ರವನ್ನ ಬರ್ದ್ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಏನಂತ ಅಂದ್ರೆ ಇವ್ರು ಕೊಡ್ತಿರುವಂತಹ ಗೃಹಲಕ್ಷ್ಮಿ ಯೋಜನೆಯ ಹಣ ಇಲ್ಲಿ ಕಡು ಬಡವರಿಗಾಗಿರ್ಬೋದು, ಮಧ್ಯಮ ವರ್ಗದ ಜನರಿಗಾಗಿರ್ಬೋದು ಏನು ಅನುಕೂಲ ಆಗ್ತಾ ಇದೆ. ಸೊ ಕೆಲವೊಂದು ಮಹಿಳೆಯರು ನಾವು ಚೆನ್ನಾಗಿದ್ದೀವಿ ಮನೆ ಕಡೆ, ನಮ್ಗೆ ಇದ್ರೊಂದು ಅವಶ್ಯಕತೆ ಇಲ್ಲ ಅಂತ ಏನ್ ಮಾಡಿದ್ದಾರೆ, ಮನೆ ಕಡೆ ಅನುಕೂಲ ಆಗಿರುವಂತವರು ಪತ್ರವನ್ನ ಬರ್ದ್ ಕೊಟ್ಟಿದ್ದಾರೆ. ಏನು ಮಹಿಳೆಯರು ನಮ್ಗೆ ಹಣ ಬೇಡ ಅಂತ ಬರ್ದ್ ಕೊಟ್ಟಿದ್ದಾರೆ ಅಲ್ವಾ. ಸೊ 1000ಕ್ಕೆ ಈಗ 2,500 ಜನ ಏನ್ ಮಾಡಿದ್ದಾರೆ, ನಮಗೆ ಬೇಡ ಅಂತ ಹೇಳಿದ್ದಾರೆ. ಸೊ ಆ ಒಂದು ಅಪ್ಲಿಕೇಶನ್ಸ್ಗಳು ಏನಾದ್ರೂ ರಿಜೆಕ್ಟ್ ಆಯ್ತು ಅಂತ ಅಂದ್ರೆ ಸಂಖ್ಯೆ ಕೂಡ ಕಡಿಮೆ ಆಗುತ್ತೆ, ಉಳಿದಂತಹ ಮಹಿಳೆಯರಿಗೆ ಫಾಸ್ಟ್ ಆಗಿ ಹಣ ಬಿಡುಗಡೆ ಆಗುವಂತಹ ಸಾಧ್ಯತೆ ಇದೆ ಅಂತ ಇಲ್ಲಿ ಮಾಹಿತಿಯನ್ನ ಹೇಳಿದ್ದಾರೆ. ಬಟ್ ನಿಜನೋ ಸುಳ್ಳೋ ಗೊತ್ತಿಲ್ಲ. ಸರ್ವರ್ ಬಿಸಿ ಅಂತ ಹೇಳ್ತಾ ಇದ್ದಾರೆ. ಸೊ ಯಾವಾಗ ಬಿಡುಗಡೆ ಮಾಡ್ತೀವಿ ಅನ್ನೋ ಒಂದು ಮಾಹಿತಿಯನ್ನು ಕೂಡ ಕೊಡ್ತಿಲ್ಲ. ಸೊ ಇದರಿಂದ ಅರ್ಧ ಜನ ಬೇಸತ್ತೆ ಪತ್ರ ಬರ್ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಎಷ್ಟು ಜನ ಎಷ್ಟು ದಿನ ಅಂತ ಕಾಯ್ತಾರೆ ಅಲ್ವಾ. ಸೊ ಕೊಡ್ತಾರೆ, ಕೊಡ್ತೀವಿ ಕೊಡ್ತೀವಿ ಅಂತ ಏನ್ ಮಾಡ್ಕೊ ಆಲ್ರೆಡಿ 2 ತಿಂಗಳಿಂದ ಇದನ್ನ ಮುಂದೂಡ್ಕೊಂಡ್ ಬಂದಿರುವಂತದ್ದು. ಕೇವಲ ಒಂದು ಕಂತಿನ ಹಣವನ್ನು ಕೂಡ ಇಲ್ಲಿ ಬಿಡುಗಡೆ ಮಾಡಿಲ್ಲ. ಸೊ ಒಂದ್ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತೀವಿ, DBT push ಆಗ್ಬೇಕು ಅಂತ ಹೇಳ್ದವರು the next accident ಆಯ್ತು ಅಂತ ಆ ಒಂದು ಹಣವನ್ನ ಹೋಲ್ಡ್ ಮಾಡಿದ್ರು. ಪಿಂಚಣಿ ಹಣ ಮತ್ತೆ ಅನ್ನಭಾಗ್ಯ ಯೋಜನೆ ಒಂದ್ ತಿಂಗಳ ಹಣವನ್ನ ಬಿಡುಗಡೆ ಮಾಡಿದ್ರು. ಸೊ ಅನ್ನಭಾಗ್ಯ ಯೋಜನೆಯ ಉಚಿತ ಅಕ್ಕಿ ಹಣ ಇಲ್ಲಿ ಏನಾಗಬೇಕು, 5ರಿಂದ 6 ತಿಂಗಳುಗಟ್ಟಲೆ ಬಿಡುಗಡೆ ಮಾಡಿಲ್ಲ. ಬಟ್ ಇಲ್ಲಿ ಕೇವಲ ಒಂದೇ ಒಂದು ತಿಂಗಳ ಹಣವನ್ನ ಬಿಡುಗಡೆ ಮಾಡಿದ್ರು. ಸೊ ಅದು ಅಲ್ಲಿಗೆ ಕ್ಲೋಸ್ ಆಗೋಯ್ತು. ನಾವು ಕೊಟ್ವಿ ಅಂತ ಕೊಟ್ರು, ನಾವು ಹಣವನ್ನ ಪಡೆದುಕೊಂಡು ಅಲ್ಲಿಗೆ ಸುಮ್ಮನೆ ಆದ್ವಿ. ಇನ್ನು ಗೃಹಲಕ್ಷ್ಮಿ ಯೋಜನೆ ಹಣ ಈ ತಿಂಗಳು 2 ಕಂತು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಕೂಡ ಯಾವುದೇ ಒಂದು ಸುಳಿವಿಲ್ಲ. ಸೊ ಹಾಗಾಗಿ ಇಲ್ಲಿ ಮಹಿಳೆಯರು ಏನ್ ಮಾಡಿದ್ದಾರೆ, 2,500 ಮಹಿಳೆಯರು ಪತ್ರವನ್ನ ಬರ್ದ್ಕೊಟ್ಟಿದ್ದಾರೆ. ಕೆಲವಷ್ಟು ಜನ ಬರೀ ಮಾತಲ್ಲಿ ಹೇಳ್ತಿದ್ರು, ಸೊ ನಮ್ಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣನೇ ಬೇಡಪ್ಪ ಅಂತ ಹೇಳ್ತಿದ್ರು. ಬಟ್ ಇಲ್ಲಿ ಈ ಮಹಿಳೆಯರು ಪತ್ರದ ಮುಖಾಂತರ ತಮ್ಮ ಒಂದು ಅನಿಸಿಕೆಯನ್ನ ತಿಳಿಸ್ಕೊಟ್ಬಿಟ್ಟಿದ್ದಾರೆ, ನಮ್ಗೆ ಹಣನೇ ಬೇಡ ಅಂತ ಹೇಳಿದ್ದಾರೆ. ಸೊ ನೋಡೋಣ ಸರ್ಕಾರ ಇದ್ರ ಬಗ್ಗೆ ಏನು ಹೇಳುತ್ತೆ. ಸೊ ಹಣ ಯಾವಾಗ ಬಿಡುಗಡೆ ಮಾಡುತ್ತೆ ಅನ್ನೋ ಒಂದು ಸುಳಿವು ಕೂಡ ಇಲ್ಲಿ ಕೊಡ್ತಾ ಇಲ್ಲ. 15ನೇ ತಾರೀಕಿನ ಒಳಗಡೆ ಫಸ್ಟ್ ವೀಕ್ ಅಥವಾ ಸೆಕೆಂಡ್ ವೀಕ್ ಅಂತ ಹೇಳಿದ್ದಾರೆ. ಸೊ 15ರವರೆಗೂ ನಾವು ವೆಯ್ಟ್ ಮಾಡ್ಬೇಕಾಗುತ್ತೆ, ಯಾವಾಗ ಹಣ ಬಿಡುಗಡೆ ಮಾಡ್ತಾರೆ ಅಂತ ನಾವು ಕಾದ್ ನೋಡ್ಬೇಕಾಗಿದೆ. ಹಂಗೇನಾದ್ರೂ ಒಂದು ಮಾಹಿತಿ ಬಂತು ಅಂತ ಅಂದ್ರೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.